ಅನಾಮಿಕ ಮಾಸ್ಕ್ ಮ್ಯಾನ್ ಅಂತ ಕರೆಸಿಕೊಳ್ಳುತ್ತಿದ್ದಂಥ ಚಿನ್ನಯ್ಯ ಅರೆಸ್ಟ್ ಆದ ನಂತರದಲ್ಲಿ ಅನೇಕ ರಾಜಕೀಯ ವ್ಯಕ್ತಿಗಳು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ DCM DK Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೂರುದಾರನ ವಿಚಾರದಲ್ಲಿ ನಾನು ಮೊದಲೇ ಹೇಳಿದ್ದೆ, ಬಿಜೆಪಿಯವರು ಮೊದಲು ಮಾತಾಡಲಿಲ್ಲ, ನಾನು ಮಾತನಾಡಿದ ಮೇಲೆ, ಅಂದರೆ DK Shivakumar ಷಡ್ಯಂತ್ರ ಅಂತ ಹೇಳಿದ ಮೇಲೆ ಬಿಜೆಪಿಯವರು ಮಾತನಾಡಲಿಕ್ಕೆ ಶುರು ಮಾಡಿದ್ರು. ಅಡ್ಡಗೋಡೆ ಮೇಲೆ ದೀಪ ಇಡ್ತಿದ್ರು ಬಿಜೆಪಿಯವರು. ಧರ್ಮದಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಬಾರ್ದು, ನನಗೆ ಮೊದಲಿನಿಂದಲೂ ಕೂಡ ನಂಬಿಕೆ ಇತ್ತು ಅಂತ ಹೇಳಿ DK Shivakumar ಹೇಳಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ಅವರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ.
ಇಲ್ಲ, ಬಿಜೆಪಿ ಅವರೆಲ್ಲ ಫೆನ್ಸ್ ಇಟ್ಟರು, ಅಡ್ಗೋಡೆ ಮೇಲೆ ದೀಪ, ಅದೇನ್ ಹೇಳ್ತಾರಲ್ಲ, ಅಡ್ಗೋಡೆ ಮೇಲೆ ದೀಪ ಇಡ್ತಾರೆ ಅಂತ ಫೆನ್ಸ್ ಇಟ್ಟರು ಕೆಲಸ ಮಾಡ್ತಾ ಇದ್ರು. ನಾನು ಅದನ್ನ ಪ್ರಸ್ತಾವನೆ ಮಾಡಿದ ಮೇಲೆ ಅದನ್ನ ಮಾತಾಡ್ತಾ ಇದ್ದಾರೆ. ನನಗೆ ಮೊದಲಿಂದ ಕೂಡ ನಂಬಿಕೆ, ತನಿಖೆಗೆ ನಾವೆಲ್ಲ ಅವರು welcome ಮಾಡಿದ್ದಾರೆ. ಧರ್ಮಸ್ಥಳದವರೇ ಬಂದು ಚೀಫ್ ಮಿನಿಸ್ಟರ್ ಹತ್ರ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ. ಆಯ್ತಾ, ಅದನ್ನ ಬಾಲಕೃಷ್ಣ ಅವರು ಅಸೆಂಬ್ಲಿಲೂ ಕೂಡ ಪ್ರಸ್ತಾವನೆ ಮಾಡೋದು, ನಾನು ಅದನ್ನು ಮಾತಾಡೋಕೆ ಹೋಗ್ಲಿಲ್ಲ ಅದನ್ನ. ಸೊ ಅವರು ಬಂದು ಅದಕ್ಕೆ welcome ಮಾಡಿದ್ರು. ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಯಾರ್ಯಾರು ತಪ್ಪು ಇದ್ದಾರೆ ಅವ್ರನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಸರ್ಕಾರ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನಮ್ಮ CLP ಹೇಳಿದ್ದಾರೆ, ಅಸೆಂಬ್ಲಿಲೂ ಹೇಳಿದ್ದಾರೆ. ಸೊ ಆ ಕೆಲಸ ನಾವು ಮಾಡ್ತಾ ಇದೀವಿ. ಯಾರ ಮೇಲೂ ನಮಗೆ ಅವ್ರ ಪರನೂ ಇಲ್ಲ, ಇವ್ರ ಪರ ಇಲ್ಲ, ನಮಗೆ ನ್ಯಾಯದ ಪರ, ನಮಗೆ ಧರ್ಮದಲ್ಲಿ ರಾಜಕಾರಣ ಮಾಡಬೇಡಿ ಅಂತ ನಮ್ದು ಅಷ್ಟೇ. ಬಿಜೆಪಿಯವರು ಏನು ಮಾತಾಡಿರ್ಲಿಲ್ಲ.
ಬಿಜೆಪಿ ಧರ್ಮ ಸಂರಕ್ಷಣಾ ಯಾತ್ರೆಗೆ ಡಿಕೆ ಸುರೇಶ್ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಬಿಜೆಪಿಯವರು ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ, ಅವರು ಯಾವ ದೇವರನ್ನು ಕೂಡ ಬಿಟ್ಟಿಲ್ಲ ರಾಜಕಾರಣಕ್ಕಾಗಿ. ಈಗ ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ರಾಜಕೀಯ ಎಲ್ಲಿ ಲಾಭ ಆಗತ್ತೋ ಅಲ್ಲಿ ಅವರು ಹೋಗ್ತಾರೆ. ಅವರಿಗೆ ದೇಶದ ಐಕ್ಯತೆ, ಒಗ್ಗಟ್ಟು, ಭ್ರಾತೃತ್ವ ಯಾವುದು ಕೂಡ ಬೇಕಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕಳಂಕ ಹೊರಿಸೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಧರ್ಮಸ್ಥಳದ ಮಂಜುನಾಥನೇ ಹೀಗೆ ಶಿಕ್ಷೆ ಕೊಟ್ಟಿದ್ದಾನೆ, ಕೊಡ್ತಾ ಇದ್ದಾನೆ ಅಂತ ಹೇಳಿ ಮಾಜಿ ಸಂಸದ ಡಿಕೆ ಸುರೇಶ್ ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ.
ಈ ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಕೂಡ ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರು ಯಾವ ದೇವರನ್ನೂ ಬಿಟ್ಟಿಲ್ಲ. ಅವ್ರಿಗೆಲ್ಲಾರ 4 ಓಟ್ ಸಿಗ್ತದೆ, ರಾಜಕೀಯ ಮಾಡಬೇಕು, ಎತ್ಕಟ್ಟಬೇಕು ಅಂತ ಅಂದ್ರೆ ಅದನ್ನ ತಕ್ಷಣ ಬಳಸ್ಕೋತಾರೆ. ಇವರು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಇರ್ತಕ್ಕಂಥವ್ರು. ದೇಶದ ಐಕ್ಯತೆ ಆಗ್ಲಿ, ದೇಶದಲ್ಲಿರ್ತಕ್ಕಂಥ ಒಗ್ಗಟ್ಟಾಗ್ಲಿ, ಒಂದು ಬಾಂಧೃತ್ವ ಏನು ಇದೆ, ಭಾತೃತ್ವ ಏನಿದೆ, ಆ ಭಾತೃತ್ವವನ್ನ ಉಳಿಸ್ಕೊಳ್ಳೋ ಅಂತ ಯಾವುದೇ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷದವ್ರಿಗಿಲ್ಲ. ಅವ್ರಿಗೆ ರಾಜಕಾರಣನೇ ಮುಖ್ಯ, ಬೇರೆ ಎಲ್ಲದಕ್ಕಿಂತ ಮುಖ್ಯ. ಇವತ್ತು ಧರ್ಮಸ್ಥಳ ನಾನು ಅನೇಕ ಬಾರಿ ಹೇಳಿದ್ದೇನೆ, ಕಾಂಗ್ರೆಸ್ನ ಅನೇಕ ನಾಯಕರುಗಳು ಹೇಳಿದ್ದಾರೆ, ಮಾನ್ಯ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಡೆ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವತ್ತು ತನಿಖೆ ಆಗಿರೋದ್ರಿಂದ ನಮ್ಮ ಮೇಲಿನ ಏನು ಇದಿತ್ತು, ಆ ಕಳಂಕ ಇತ್ತು, ಅದರಿಂದ ಆಚೆ ಬರಲಿಕ್ಕೆ ನಮಗೆ ಅವಕಾಶ ಆಯಿತು ಅಂತ. ಮಂಜುನಾಥ ನಂಬದವ್ರನ್ನ ಕೈ ಬಿಡಲ್ಲ. ಇಂಥ ಕಚಡ ರಾಜಕಾರಣವನ್ನ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷದವ್ರಿಗೂ ಕೂಡ ಮಂಜುನಾಥ ಖಂಡಿತ ಶಿಕ್ಷೆ ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ನೋಡಿ, ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಕೂಡ ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರು ಯಾವ ದೇವರನ್ನು ಬಿಟ್ಟಿಲ್ಲ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ದೂರುದಾರ ಇಲ್ಲಿಯವರೆಗೂ ಕೂಡ ದೂರುದಾರ, ಇನ್ನು ಮುಂದೆ ಆರೋಪಿ, ಅವನು ಅರೆಸ್ಟ್ ಆಗಿದ್ದಾನೆ, SIT ಕಸ್ಟಡಿಯಲ್ಲಿದ್ದಾನೆ. ಈಗ ಅವರ ಸಹೋದರ ತಾನಾಸಿ ಬಂಧನಕ್ಕೆ ಕಾರಣ ಏನು? ಆ ವಶಕ್ಕೆ ಪಡೆದುಕೊಂಡಿರೋ ಕಾರಣ ಏನು? ತಾನಾಸಿ ಪಾತ್ರ ಏನು ಇಲ್ಲಿ? ಎಸ್, ಧ್ವನಿ ಕ್ಲಾರಿಟಿ ಇಲ್ಲ, ಮತ್ತೆ ಮಾತಾಡೋಣ. ಎಸ್, ಇದು ಈಗ ಅವನನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ, ಕೋರ್ಟ್ ಅನುಮತಿಯೊಂದಿಗೆ ವಿಚಾರಣೆಗೊಳಪಡಿಸಿದ್ದಾರೆ. ಅದರ ಜೊತೆಗೆ ತಾನಾಸಿಯನ್ನು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ, ವಶಕ್ಕೆ ಪಡೆದಿದ್ದಾರೆ. ತಾನಾಸಿ ಈ ಚಿನ್ನಯ್ಯನ ಅಣ್ಣ. ಸೊ ಹೀಗಾಗಿ ಆತನ ಪಾತ್ರ ಏನು, ಆತನ ಮೂಲ ಏನು, ಆತ ಯಾವ ವೃತ್ತಿಯಲ್ಲಿದ್ದ ಗೊತ್ತಿಲ್ಲ. ಯಾವುದೋ ಒಂದು ಸನ್ಮಾನ ಮಾಡುವಂಥ ಫೋಟೋದಲ್ಲಿ ಮಾತ್ರ ಗುರುತಿಸಿ ನಾವು ತೋರಿಸ್ತಾ ಇದ್ದೇವೆ ಅಷ್ಟೇ. ಆತನ ಪೂರ್ವಾಪರ ಹಿನ್ನೆಲೆ ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ಎಸ್, ಮಾಹಿತಿ ಕೊಡಲಿಕ್ಕೆ ಆದಿತ್ಯ ಸ್ಥಳದಿಂದ ಬೆಳ್ತಂಗಡಿಯಿಂದ ಜಾಯ್ನ್ ಆಗಿದ್ದಾರೆ. ಈ ಆದಿತ್ಯಗೆ ತಾನಾಸಿ ಪಾತ್ರ ಏನು ಅಂತ ಯಾಕಂತ ಹೇಳಿದ್ರೆ, ಈ ಘಟನೆಯಲ್ಲಿ ಅಥವಾ ಇಡೀ ವೃತ್ತಾಂತದಲ್ಲಿ ಎಷ್ಟೆಲ್ಲ ವ್ಯಕ್ತಿಗಳಿದ್ದಾರೋ ಎಲ್ಲರ ವಿಚಾರಣೆಯನ್ನು ಕೂಡ ಆಗಿದೆ. ರಾಜು ಸೇರಿದಂತೆ ಅನೇಕರ ವಿಚಾರಣೆ ಕೂಡ ಆಗಿದೆ. ಈಗ ತಾನಾಸಿ ಪಾತ್ರ ಏನು? ತಾನಾಸಿ ಕೂಡ ಧರ್ಮಸ್ಥಳಕ್ಕೆ ಏನಾದ್ರು ಲಿಂಕ್ ಇದೆಯಾ ಅಥವಾ ಅವರ ಸಹೋದರ ಎನ್ನುವ ಕಾರಣಕ್ಕಾಗಿ ವಶಕ್ಕೆ ತೆಗೆದುಕೊಂಡಿದ್ದಾರಾ?
ಹೌದು ದಶರಥ, ತಾನಾಸಿ ಜೊತೆಗೆ ಅನಾಮಿಕ ಅಂದ್ರೆ ಈಗ ಚಿನ್ನಯ್ಯ ಏನಿದ್ದಾನೆ ಈತ ಅಲ್ಲಿ ಹಿಂದೆ ಕೆಲಸ ಮಾಡಿದ ಬಗ್ಗೆ ಮಾಹಿತಿ ಇದೆ ಮತ್ತು ಆತ ಕೂಡ ಉಜಿರೆಯಲ್ಲಿ ಇರುವಂತ ಬಗ್ಗೆ ಕೂಡ ಮಾಹಿತಿ ಇತ್ತು. ಆತನನ್ನ ಕಳೆದ ವಾರ ಕರೆದು ವಿಚಾರಣೆ ಮಾಡಿದ್ರು ಅನ್ನುವಂಥ ವಿಚಾರ ಕೂಡ ಇತ್ತು. ರಾಜು ಮತ್ತು ತಾನಾಸಿ ಇಂಥವರನ್ನ ಅಂದ್ರೆ ಆತನನ್ನು ಕೆಲಸ ಮಾಡಿದಂಥವರು ಮತ್ತು ಆತನನ್ನ ಕಂಡಂತವರು ಯಾರಿದ್ದಾರೋ ಅವರನ್ನೆಲ್ಲ ಬಹಳ ವಿಚಾರಣೆಗೆ ಒಳಪಡಿಸಿದ್ರು. ಇಲ್ಲೊಂದು ಲಿಂಕ್ ಇರುವಂತ ಸಾಧ್ಯತೆ ಇದೆ. ಅಂದ್ರೆ ಈ ಚಿನ್ನಯ್ಯ ಏನಿದ್ದ ಈತ ಧರ್ಮಸ್ಥಳದಿಂದ ಕೆಲಸ ಬಿಟ್ಟ ಬಳಿಕ ಆತ ದೂರದ ತಮಿಳುನಾಡಿಗೆ ಹೋಗಿದ್ದ. ತಮಿಳುನಾಡಿನಲ್ಲಿ ಸಾಕಷ್ಟು ವರ್ಷಗಳ ಕಾಲ ತಮಿಳುನಾಡಿನ ಈರೋಡ್ನಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಅದನ್ನ ಬಿಟ್ಟು ಕಳೆದ 2 ವರ್ಷದ ಹಿಂದೆ ಈತ ಉಜಿರೆಗೆ ಬಂದಿದ್ದ. ಈತ ಉಜಿರೆಗೆ ಬಂದಿರುವ ಹಿಂದೆ ತಾನಾಸಿಯ ಪಾತ್ರ ಅಂದ್ರೆ ನಾರ್ಮಲ್ ಆಗಿ ಒಂದು ಕೆಲಸ ತೆಗೆಸಿಕೊಡುವ ರೀತಿಯಲ್ಲಿ ತಾನಾಸಿ ಆತನಿಗೆ ಹೆಲ್ಪ್ ಮಾಡಿರುವಂತ ಸಾಧ್ಯತೆ ಇದೆ. ಆ ಬಳಿಕ ಈ ಚಿನ್ನಯ್ಯ ಅಲ್ಲೇ ಉಜಿರೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಕಳೆದ 1-1.5 ವರ್ಷಗಳ ಹಿಂದೆ ಈತ ಈ ಬುರುಡೆ ಗ್ಯಾಂಗ್ನ ಸಂಪರ್ಕಕ್ಕೆ ಬರ್ತಾನೆ. ಬುರುಡೆ ಗ್ಯಾಂಗ್ನ ಸಂಪರ್ಕಕ್ಕೆ ಬಂದಂತ ಸಂದರ್ಭ ಈತನಿಂದ ಅವರೊಂದಿಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅಂದ್ರೆ ಈತ ಮೊದಲು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನುವ ಮಾಹಿತಿಯನ್ನ ಅವ್ರು ಪಡೆದುಕೊಳ್ತಾರೆ. ಮಾಹಿತಿಯನ್ನ ಪಡೆದುಕೊಂಡ ಬಳಿಕ ಇವರೇ ಈ ಹಿಂದೆ ಕಳೆದ ಕೆಲವು ತಿಂಗಳ ಹಿಂದೆ ಈ ಬುರುಡೆ ಗ್ಯಾಂಗ್ ನಲ್ಲಿ ಇರುವಂತಹ ಕೆಲವೊಂದಿಷ್ಟು ಸದಸ್ಯರು ಧರ್ಮಸ್ಥಳ ಗ್ರಾಮಕ್ಕೆ ಹೋಗಿ ಇದೇ ಮಾದರಿಯಲ್ಲಿ ಈಗ ಏನು ಉತ್ಖನನ ಎಲ್ಲ ಮಾಡಿದ್ರು ಅದೇ ಮಾದರಿಯಲ್ಲಿ ಹೋಗಿ ಈ ಕಾಡಿನಲ್ಲಿ ಬುರುಡೆ ಇರ್ಬೋದು, ಈ ಕಾಡಿನಲ್ಲಿ ಅಸ್ಥಿಪಂಜರ ಇರ್ಬೋದು ಅನ್ನುವ ರೀತಿಯಲ್ಲಿ ಮಣ್ಣನ್ನು ಅಗಿಯುವಂಥದ್ದು, ಇಲ್ಲಿ ಹೆಣಗಳನ್ನ ಹೂತಿರ್ಬೋದು ಅನ್ನುವಂಥ ರೀತಿಯ ವಿಡಿಯೋಗಳನ್ನೆಲ್ಲ ಮಾಡಿದ್ರು. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ರು, ಯೂಟ್ಯೂಬ್ಗಳಲ್ಲಿ ಹರಿಬಿಟ್ಟಿದ್ರು. ಇದು ಬಹಳ ಚರ್ಚೆ ಗ್ರಾಸವಾಗಿತ್ತು. ಅಂಡ್ ಈ ಸ್ಟೋರಿ ಕೂಡ ಇಲ್ಲಿಂದನೇ ಆರಂಭವಾಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಕಾನ್ಸೆಪ್ಟ್ ಅನ್ನ ಡೆವಲಪ್ ಮಾಡಿದಂತಹ ರೀತಿಯಲ್ಲಿ ಇದೆ. ಇದಕ್ಕೆ ಬೇಕಾದಂತಹ ಸಾಕ್ಷ್ಯಗಳು ಇದ್ರೆ ಇದರಲ್ಲಿ ಏನಾದರೂ ನಾವು ಆರೋಪಗಳನ್ನ ಮಾಡ್ಬೋದು ಅಂತ ಹುಡುಕ್ತಾ ಇದ್ದ ಸಂದರ್ಭದಲ್ಲಿ ಈ ಚಿನ್ನಯ್ಯ ಅನ್ನುವಂಥವನ ಮಾಹಿತಿ ಇವರಿಗೆ ಸಿಗುತ್ತೆ. ಸಾಕಷ್ಟು ಜನ ಅಲ್ಲಿ ಈ ತರ ಹೆಣ ಹೂತು ಹಾಕುವ ಕೆಲಸಗಳನ್ನ ಮಾಡಿದ್ದಾರೆ, ಅಪರಿಚಿತ ಶವಗಳನ್ನ ದಫನ ಮಾಡುವಂತ ಕೆಲಸಗಳನ್ನ ಮಾಡಿದ್ರು ಕೂಡ ಈತ ಯಾಕೆ ಅಲ್ಲಿಂದ ಬಿಟ್ಟು ಹೋಗಿದ್ದ, ಈತ ಬಿಟ್ಟು ಹೋಗೋದಕ್ಕೆ ಕಾರಣ ಏನು, ಈತ ಎಲ್ಲಿದ್ದಾನೆ ಅನ್ನುವಂಥ ರೀತಿಯ ಮಾಹಿತಿಗಳನ್ನೆಲ್ಲ ಇವರು ಕಲೆ ಹಾಕ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಆತ ಉಜಿರೆಯಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ಇವರಿಗೆ ಬರುತ್ತೆ. ಆ ಬಳಿಕ ಆತನನ್ನ ಇವರು ಸಂಪರ್ಕ ಮಾಡ್ತಾರೆ. ಸಂಪರ್ಕ ಮಾಡಿ ಒಂದಿಷ್ಟು ಆಮಿಷಗಳನ್ನ ನೀಡ್ತಾರೆ. ಆಮಿಷಗಳನ್ನ ನೀಡಿದ ಬಳಿಕ ಈ ಎಲ್ಲ ಘಟನಾವಳಿಗಳು ನಡೆಯೋದು ಅಂತ ಅಂದ್ರೆ ಆತನಿಗೆ ಬುರುಡೆಯನ್ನ ಕೈಯಲ್ಲಿ ತಂದು ಕೊಡೋದು, ನೀನು ಹೋಗಿ ಅದನ್ನ ನ್ಯಾಯಾಲಯಕ್ಕೆ ಒಪ್ಪಿಸು ಅನ್ನುವಂಥದ್ದನ್ನ ಹೇಳೋದು, ಇವೆಲ್ಲವೂ ಕೂಡ ನಡೆದು ಈಗ ಆತ ಅರೆಸ್ಟ್ ಆಗುವಂತ ಹಂತಕ್ಕೂ ಕೂಡ ಬಂದಿದೆ. ಹಾಗಾಗಿ ಇದರಲ್ಲಿ ಆತನ ಸಹೋದರ ತಾನಾಸಿಯ ಪಾತ್ರ ಏನು ಅನ್ನೋದನ್ನ ತನಿಖೆ ಮಾಡೋದಕ್ಕೆ SIT ಮುಂದಾಗಿರೋದು. ಇದೇ ಕಾರಣಕ್ಕೆ ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಅಂದ್ರೆ ಈ ಗ್ಯಾಂಗ್ ಈತನನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಈತ ಏನಾದ್ರೂ ಮೀಡಿಯೇಟರ್ ಆಗಿದ್ನ ಅಥವಾ ಈತ ಸಂಪರ್ಕ ಕೊಂಡಿ ಆಗಿದ್ನ, ಈತನ ಮೂಲಕ ಆತನ ಬಗ್ಗೆ ಏನಾದರೂ ಮಾಹಿತಿಯನ್ನ ಪಡೆದುಕೊಂಡ್ರ ಅನ್ನುವಂಥ ರೀತಿಯ ತನಿಖೆಯನ್ನ ಮಾಡೋದಕ್ಕೆ ಸದ್ಯ ಅವರು ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಇದರ ಜೊತೆಗೆ ಈಗಾಗಲೇ ಅನಾಮಿಕ ದೂರುದಾರ ಚಿನ್ನಯ್ಯನಿಗೂ ಕೂಡ ಈಗ 10 ದಿನಗಳ ಒಂದು ಕಸ್ಟಡಿಯನ್ನ ಕೂಡ SIT ಕಸ್ಟಡಿಗೆ ಆತನ ನೀಡಲಾಗಿದೆ. ಒಂದು ತೀವ್ರಗತಿಯಲ್ಲಿ ತನಿಖೆ, ಅಂದ್ರೆ ಡೇ 1 ಇಂದ ಯಾವ ತರ ತನಿಖೆ ಆಯಿತು ಮತ್ತೆ ಅದೇ ಮಾದರಿಯಲ್ಲಿ ಇವತ್ತು ಕೂಡ ತನಿಖೆ ಮುಂದುವರಲಿಕ್ಕೆ ಇರುವಂತದ್ದು.
Okay,
ಇದರ ಜೊತೆಗೆ ಇನ್ನಷ್ಟು ಜನ ವಶಕ್ಕೆ SIT ಅವರು ಇನ್ನಷ್ಟು ಜನರನ್ನು ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ದಶರಥ್.
yes, thank you Aditya.